ಹಾಯ್, ಹಲೋ, ನಮಸ್ತೆ, welcome to my channel. ನಾವು ಅಗಡಿ ತೋಟಕ್ಕೆ ಹೋಗಿದ್ವಿ. ಅಗಡಿ ತೋಟ ಶಿಗ್ಗಾಂವ್ ಹತ್ರ ಬರುತ್ತೆ. ಅಗಡಿ ತೋಟದಲ್ಲಿ ಸ್ಟಾರ್ಟಿಂಗ್ ಹೋದ್ವಿ, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ welcome ಮಾಡಿದರು. ಆಮೇಲೆ welcome drinks ಇತ್ತು ಅಲ್ಲಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ವಸ್ತ್ರಗಳಿದ್ವು, ಅದನ್ನು ಹಾಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ನಾವು. ಆಮೇಲೆ ಶಾವಿಗೆ ಇದು ಮಾಡಿದ್ವಿ. ಆಮೇಲೆ ಉತ್ತರ ಕರ್ನಾಟಕ ಡ್ರೆಸ್ ಹಾಕ್ಕೊಂಡು ವಾಕ್ ಮಾಡಿದ್ವಿ.
ಸ್ವಲ್ಪ ಫಾಸ್ಟ್ ಬರ್ರಿ ಅಂದ್ರೆ ಇದ್ರೊಳಗೆ ಮೂಮೆಂಟ್ಸ್ ಕರೆಕ್ಟ್ ಬರ್ತೈತಿ.
ಆಮೇಲೆ ಗಿರಣಿ ಬೀಸಿದ್ವಿ. ಆಮೇಲೆ ಟಿಫಿನ್ ನೋಡಿ ಹೆಂಗೈತೆ ಅಂತ ಟಿಫಿನ್ ನೋಡ್ರಿ ಟಿಫನ್. ಆಮೇಲೆ ಡ್ಯಾನ್ಸ್, ಆಮೇಲೆ ಕುದ್ರಿದು, ಆಮೇಲೆ ಟಾಂಗಾ ಗಾಡಿ, ಆಮೇಲೆ ಎಲ್ಲ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಫ್ರೆಂಡ್ ಹಸ್ಬೆಂಡ್ಸ್, ನಮ್ಮ ಮಕ್ಕಳು ಎಲ್ಲ ರಾಜಸ್ಥಾನಿ ಡ್ರೆಸ್ ಹಾಕ್ಕೊಂಡಿದ್ರು. ಹೆಂಗಿದಾವೆ ನೋಡ್ರಿ ಫೋಟೋಸ್ ನೋಡಿ. ನಾನು ನನ್ನ ಫ್ರೆಂಡ್ ನೋಡ್ರಿ ಹೆಂಗೆ ಯಾವ ಥರ ಕಾಣಂತೀವಿ ನಾವಿಬ್ಬರು ನೋಡ್ರಿ, ಯಾವ ಥರ ಇದೀವಿ.
ಹಾ, ತಿರುಗ್ರಿ, ಫುಲ್ ಜೋರ್ ತಿರುಗ್ರಿ.
ಸೂಪರ ಹೆಂಗೆ ಕಾಣಂತೀವಿ
ಇದು ಐತಿ.
ರಾಜಸ್ಥಾನಿ ಹೆಂಗಿದೆ. ಆಮೇಲೆ ರೇನ್ ಡ್ಯಾನ್ಸ್ ಇತ್ತು. ಆಮೇಲೆ ಉತ್ತರ ಕರ್ನಾಟಕ ಉಡುಗೆ ಹಾಕ್ಕೊಂಡಿದ್ವಿ. ಯಾವ ಥರ ಕಾಣಂತೀವಿ ಕಮೆಂಟ್ ಮಾಡಿರಿ.